ನಿನ್ನೆ ನಮ್ಮ ಲೇಯರ್ ಸಿಂಗ್ ಅವರು ಮಾನ್ಯ ರಾಜ್ಯಸಭಾ ಸದಸ್ಯರು ಮೇಲೆ ಒಂದು ಆಪಾದನೆಯನ್ನು ಮಾಡಿದ್ದಾರೆ ನಮ್ಮಲ್ಲಿ ಏನು ಇದು ಸಿ ಎಸ್ ಸೈಟ್ಸ್ ಇರ್ತವೆ ಖರ್ಗೆ ಅವರಿಗೆ ಅಲಾಟ್ಮೆಂಟ್ ಮಾಡಿದ್ದಾರೆ ಅಂತ ಅವರ ಸಿದ್ಧಾಂತ ಇತ್ತು ಇವತ್ತು ಕನಿಷ್ಠ ಜ್ಞಾನ ಆದರೂ ಇವತ್ತು ದಿವಸ ಈ ನಮ್ಮ ಲೇಯರ್ ಸೇನ್ ಇರ್ತಕ್ಕಾಗಿ ಸಿವಿಕ್ ಎನಮಿಕ್ ಸೈಟ್ಸು ಎದಕ್ಕಿರ್ತದೆ ಸ್ಕೂಲ್ಸು ಟಿ ಐಸು ಪೆಟ್ರೋಲ್ ಬಂಕು ಫೈರ್ ಸ್ಟೇಷನ್ ಗೌರ್ಮೆಂಟ್ ಆಫೀಸಸ್ಸು ಡಾರ್ಮೆಟ್ರೀಸು ಅಪಾರ್ಟ್ಮೆಂಟ್ಸು ಈಗ ಒಂದು ವೈಡ್ ರೇಂಜ್ ಆಫ್ ಆಕ್ಟಿವಿಟಿ ಅದ್ರ ಪ್ರಕಾರ ಇವತ್ತು ದಿವಸ ಅವರಿಗೆ ಅಲಾಟ್ಮೆಂಟ್ ಮಾಡಿ ಅವ್ರ ಮಗ ಐವತ್ತು ದಿವಸ ಅವರು ಐ ತಿಂಕ್ ಐ ಐ ಎಸ್ ನೋ ರಾಹುಲ್ ಖರ್ಗೆ ಅವರು ಅದನ್ನ ಈಸ್ ಅಪ್ಲೈಡ್ ಫಾರ್

ಹೆಂಗೆ ಇದಕ್ಕೆ ಅಲಾಟ್ಮೆಂಟ್ ಮಾಡ್ತೀವಲ್ಲ ನಾವು ಈಗ ಎರಡು ಎಕರೆ ಅಲಾಟ್ಮೆಂಟ್ ಮಾಡ್ತೀವಲ್ಲ ಹಂಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ಸೆಷನ್ ಎಸ್ ಸಿ ಎಸ್ ಟಿ ಅಂಟರ್ಪಿನ ಕೊಡ್ತೀವಿ ನಾವು ಇಲ್ಲಿ ಜೆ ಸೈಡ್ ನಲ್ಲಿ ಪ್ರಥಮ ಬಾರಿಗೆ ನಾನು ಟ್ವೆಂಟಿ ಫೋರ್ ಪಾಯಿಂಟ್ ಒನ್ ಪರ್ಸೆಂಟ್ ಇರ್ಲಿಲ್ಲ ಎಸ್ ಸಿ ಎಸ್ ಟಿಗೆ ಟ್ವೆಂಟಿ ಫೋರ್ ಪಾಯಿಂಟ್ ಪಾಯಿಂಟ್ ಒನ್ ಪರ್ಸೆಂಟ್ ಕೊಡಬೇಕು ಅಂತೇಳಿ ನೋಟಿಫೈ ಮಾಡಿದೆ ಯಾವ್ಯಾವ ಯಾವ ಎಸ್ ಸಿ ಎಸ್ ಟಿಗೆ ಅಂತೇಳಿ ಇವತ್ತು ಅಪಾರ್ಟ್ ಫ್ರಮ್ ಜನರ ಅಪ್ಲೈ ಮಾಡಿದಾರ ಆನ್ ಬೈನಿಟ್ ಕೊಟ್ಟಿದ್ದೀವಿ ಅವ್ರಿಗೆ ಯಾವುದೇ ಒಂದು ರೂಪಾಯಿ ಸಬ್ಸಿಡಿ ನಾವು ಕೊಟ್ಟಿಲ್ಲ ಸ್ಕೂಲ್ ಪ್ರಶ್ನೆ ಬರಂಗಿಲ್ಲ ಎಸ್ ಎಸ್ ಟಿಗಿರಿ ಸಿ ಎಸ್ ಐಟ್ಸ್ ನಲ್ಲಿ ದೇರ್ ಇಸ್ ನೋ ಇನ್ಸೆಂಟಿವ್ ಕನ್ಸೆಷನ್ ಮತ್ತು ಈ ಲೇಯರ್ಸ್ ಹಿಂದೆ ಮಾತಾಡಬೇಕಾಗಿತ್ತು ಇವ್ರು ಕರಿಯೋರ್ ಐದು ಕಿರ ತಗೊಂಡಿದ್ದಕ್ಕೆ ಅವ್ರಿಗೆ ಲೇಯರ್ಸ್ ಹಂಗೆ ಎಷ್ಟ ಹೊಟ್ಟೆ ಉರಿ ಆಗಿದೆ ಚಾಣಕ್ಯ ಕೊಟ್ಟು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಚಾಣಕ್ಯ ಯೂನಿವರ್ಸಿಟಿ ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಅದಾಗ ಕೊಟ್ಟ ಐವತ್ತು ಕೋಟಿ ತಗೊಂಡ್ರೆ ನೂರ ಮೂವತ್ತೇಳು ಕೋಟಿ ಲಾಸ್ ಆಗಿದೆ ಅವಾಗ ಲೇಯರ್ಸ್ ಹಿಂಗ್ ಅವರನ್ನು ಕಣ್ಣಿಗೆ ಕಪ್ಪು ಬಟ್ಟೆ ಕಿವಿಯ ರೀಟ್ ಕೂತಿದ ಕರಗವರದ ಸಿದ್ಧಾರ್ಥ ಟ್ರಸ್ಟ್ ರೆಪ್ಯೂಟೆಡ್ ಟ್ರಸ್ಟ್ ಅವರೇನಿಲ್ಲ ನಮ್ಮಲ್ಲಿ ಕನ್ಸ್ಯೂಷನ್ ತಗೊಂಡಿಲ್ಲ ಸೇವಿಂಗ್ ಕ್ಯಾಮಿಟಿ ತಗೊಂಡಿದ್ದಾರೆ ಅಂದ್ರೆ ಏನಾಗ್ತಾ ಇದೆ ಕೊಡುವಂತ